ಕ್ಯಾಲ್ಶಿಯಮನ್ನು ಏಕೆ ಬಹಳ ಮುಖ್ಯ ಎಂದು ಪರಿಗಣಿಸಲಾಗಿದೆ? ಕ್ಯಾಲ್ಶಿಯಂ ಕೊರತೆಗೆ ಕಾರಣವೇನು? ನಮ್ಮಲ್ಲಿ ಕ್ಯಾಲ್ಶಿಯಂ ಕೊರತೆ ಇದೆ ಎಂದು ತಿಳಿಯುವುದು ಹೇಗೆ? ಎಲ್ರಿಗೂ ನಮಸ್ಕಾರ, ನಿಮ್ಮೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಹಾಲಿಗಿಂತ ಹೆಚ್ಚು ಕ್ಯಾಲ್ಶಿಯಂ ಹೊಂದಿರುವ 5 ಸಸ್ಯಾಹಾರಿ ಆಹಾರಗಳ ಬಗ್ಗೆ ತಿಳಿಯೋಣ. ಟೈಮ್ ವೇಸ್ಟ್ ಮಾಡದೆ let's get started. Calcium ತುಂಬ ಪ್ರಮುಖವಾದ ಮಿನರಲ್. ಮೂಳೆಗಳು, ಹಲ್ಲುಗಳು, ಹೃದಯ, ಸ್ನಾಯುಗಳು, ನರಗಳಿಗೆ ಕ್ಯಾಲ್ಶಿಯಂ ತುಂಬ ಮುಖ್ಯವಾಗಿದೆ. ದೇಹದಲ್ಲಿ ಕ್ಯಾಲ್ಶಿಯಂ ಕೊರತೆ ಇದ್ದಾಗಲೆಲ್ಲ ಈ ಅಂಗಗಳ ಮೇಲೆ ಪರಿಣಾಮ ಬೀರುತ್ತದೆ. ದೇಹದ 99% ಕ್ಯಾಲ್ಶಿಯಂ ಮೂಳೆಗಳು ಮತ್ತು ಹಲ್ಲುಗಳಲ್ಲಿ ಠೇವಣಿಯಾಗಿರುತ್ತೆ. ನಮ್ಮ ದೇಹವು ದೀರ್ಘಕಾಲದವರೆಗೆ ಕ್ಯಾಲ್ಶಿಯಂ ಕೊರತೆಯನ್ನು ಹೊಂದಿರುವಾಗ ಮೂಳೆಗಳಿಂದ ಮತ್ತು ಹಲ್ಲುಗಳಿಂದ ಕ್ಯಾಲ್ಶಿಯಮನ್ನು ನಮ್ಮ ದೇಹವು ಹೊರತೆಗೆಯಲು ಪ್ರಾರಂಭಿಸುತ್ತದೆ. ಹೀಗಾದಾಗ ನಿಮಗೆ ಬೆನ್ನು ನೋವು, ಕುತ್ತಿಗೆ ನೋವು, cracking sound, weak bones, tooth cavity, tooth diseases ಆಗುತ್ತೆ. ಇವೆಲ್ಲ ಕ್ಯಾಲ್ಶಿಯಂ ಕೊರತೆಯ ಲಕ್ಷಣಗಳು. ಈ ಸ್ಥಿತಿಯಲ್ಲಿ ನಿಮಗೆ ಕ್ಯಾಲ್ಶಿಯಂನ ಅವಶ್ಯಕತೆ ತುಂಬಾ ಇದೆ. ಕ್ಯಾಲ್ಶಿಯಂ ಕೊರತೆಯ ಇತರ ಲಕ್ಷಣಗಳೇನೆಂದರೆ ಕೆಲಸ ಮಾಡುವಾಗ ಸುಸ್ತಾಗುವುದು, ಉಗುರು ಮತ್ತು ಮುಖದ ಮೇಲೆ ಬಿಳಿ ಕಲೆಗಳು, ಫೋಕಸ್ ಕಡಿಮೆಯಾಗುವುದು, ರಾತ್ರಿ ಮಲಗಲು ತೊಂದರೆಯಾಗುವುದು. ಇದನ್ನೆಲ್ಲ ಇಗ್ನೋರ್ ಮಾಡಿದ್ರೆ ನಿಮ್ಮ ದೇಹವು ಮೂಳೆಗಳಿಂದ ಕ್ಯಾಲ್ಶಿಯಮನ್ನು ಹೊರತೆಗೆಯಲು ಮುಂದುವರಿಸುತ್ತದೆ ಮತ್ತು ಮೂಳೆಗಳು ಸಣ್ಣ ಆಗಲು ಪ್ರಾರಂಭಿಸುತ್ತದೆ ಮತ್ತು ಸಂಧಿವಾತದಂತಹ ಸಮಸ್ಯೆಗಳು ಕೂಡ ಅಭಿವೃದ್ಧಿಗೊಳ್ಳುತ್ತದೆ. So calcium is very important. But one question, ನಮ್ಮ ದೇಹದಲ್ಲಿ ಕ್ಯಾಲ್ಶಿಯಂ ಕೊರತೆ ಏಕೆ ಕಂಡುಬರುತ್ತದೆ? ಅದಕ್ಕೆ ಉತ್ತರ ಸ್ಪಷ್ಟವಾಗಿದೆ. ಮೊದಲನೆಯದಾಗಿ, ನಮ್ಮ ಆಹಾರದಲ್ಲಿ ಕ್ಯಾಲ್ಶಿಯಂ ಕೊರತೆ ಇರುತ್ತದೆ. ಎರಡನೇದಾಗಿ, ನಾವು ಕ್ಯಾಲ್ಶಿಯಂ ಆಹಾರ ತಿನ್ನುತ್ತಿದ್ದೇವೆ, ಆದರೆ ನಮ್ಮ ಬಾಡಿ ಅದನ್ನು ಅಬ್ಸರ್ವ್ ಮಾಡಲು ಸಾಧ್ಯವಾಗುತ್ತಿಲ್ಲ. ಇದಕ್ಕೆ ಮೂಲ ಕಾರಣ ದುರ್ಬಲ ಜೀರ್ಣಕ್ರಿಯೆ ಅಥವಾ ಬೇರೆ ಯಾವುದಾದ್ರೂ ಮೆಡಿಸಿನ್ ಬಳಸೋದ್ರಿಂದ ಕ್ಯಾಲ್ಶಿಯಂ ಕೊರತೆಗಳು ಕಂಡುಬರುತ್ತದೆ. ಮತ್ತು ಅತಿಯಾದ ಚಹಾ, ಕಾಫಿ, ಸಕ್ಕರೆಯ ಪದಾರ್ಥಗಳನ್ನು ತಿನ್ನೋದರಿಂದ ದೇಹದಲ್ಲಿ ಕ್ಯಾಲ್ಶಿಯಂ ಕೊರತೆ ಉಂಟಾಗುತ್ತದೆ. ನಮಗೆ ಕ್ಯಾಲ್ಶಿಯಂ ಅಂದ ತಕ್ಷಣ ನೆನಪಾಗುವುದು ಹಾಲು. ಆದರೆ ಇಂದಿನ ದಿನಗಳಲ್ಲಿ ಹಾಲಿನ ಗುಣಮಟ್ಟ ಕುಸಿದಿದೆ. ಇಂತಹ ಹಾಲನ್ನು ಕುಡಿದ ನಂತರ ಗ್ಯಾಸ್, ಹೊಟ್ಟೆ ಉಬ್ಬುವುದು, ಅತಿಸಾರ ಮುಂತಾದ ಅನುಭವಗಳು ಆದರೆ ಇಂತಹ ಹಾಲಿನಿಂದ ಯಾವುದೇ ಕ್ಯಾಲ್ಶಿಯಂ ದೊರೆಯುವುದಿಲ್ಲ. ಹಾಲಿಗಿಂತ ಹೆಚ್ಚು ಕ್ಯಾಲ್ಶಿಯಂ ಹೊಂದಿರುವ ಹಾಗೂ ಸಮೃದ್ಧಿಯಾಗಿರುವ 5 ಸಸ್ಯಾಹಾರಿ ಆಹಾರಗಳು ಯಾವ್ಯಾವುದು ಅಂತ ತಿಳ್ಕೊಳ್ಳೋಣ ಬನ್ನಿ. ಮೊದಲನೆಯದಾಗಿ ಸುಣ್ಣ, ಲೈಮ್ ಸ್ಟೋನ್.
ಆಯುರ್ವೇದದ ಪ್ರಕಾರ ಕ್ಯಾಲ್ಸಿಯಂ ಕೊರತೆಯನ್ನು ಹೋಗಲಾಡಿಸಲು ಸುಣ್ಣ ಅತ್ಯುತ್ತಮ ಆಹಾರಗಳಲ್ಲಿ ಒಂದಾಗಿದೆ. ಆದರೆ ಅದನ್ನು ಹೇಗೆ ಸೇವಿಸುವುದು ಎಂಬುದು ಇನ್ನೂ ಹೆಚ್ಚು ಮುಖ್ಯವಾಗಿದೆ. ಮೊದಲಿಗೆ ಸುಣ್ಣ ಒಳ್ಳೆಯ ಕ್ವಾಲಿಟಿ, ಉತ್ತಮ ದರ್ಜೆಯದ್ದಾಗಿರಬೇಕು. ವೈಟ್ ವಾಶ್ಗೆ ಬಳಸುವ ಸುಣ್ಣವಲ್ಲ, ಅದನ್ನು ಪ್ಯೂರಿಫೈ ಮಾಡಿದ ನಂತರ ಸಿಗುವ ಉತ್ತಮ ದರ್ಜೆಯ ಸುಣ್ಣವನ್ನು ಬಳಸಬೇಕು. ಈ ಒಂದು ಚಿಟಿಕೆ ಸುಣ್ಣ ಬಹಳಷ್ಟು ಕ್ಯಾಲ್ಸಿಯಂ ಹೊಂದಿರುತ್ತದೆ. ಆಯುರ್ವೇದದ ಪ್ರಕಾರ ಒಂದು ಗೋಧಿ ಗಾತ್ರದ ಸುಣ್ಣವನ್ನು ಮೊಸರಿನಲ್ಲಿ ಮಿಕ್ಸ್ ಮಾಡಿ ಬ್ರೇಕ್ಫಾಸ್ಟ್ಗೆ ಮುಂಚೆ ತಿಂದರೆ ವಿತಿನ್ 15 to 20 days calcium ಕೊರತೆ ಕಡಿಮೆಯಾಗುತ್ತದೆ. ಮೊಸರಿನಲ್ಲಿ ಸುಣ್ಣವನ್ನು ಸೇವಿಸೋದ್ರಿಂದ ದ್ವಿಗುಣ ಪ್ರಯೋಜನವಿದೆ. ಹಾಗೆಯೇ ಮೊಸರು ಸ್ವತಃ ಕ್ಯಾಲ್ಸಿಯಂ ಮೂಲವಾಗಿದೆ. ಮೊಸರಿನಲ್ಲಿ ತಿನ್ನುವುದು ಬೇಡ ಅಂದರೆ ಸಾಂಬಾರು, ಪಲ್ಯಕ್ಕೂ ಚಿಟಕಿ ಸುಣ್ಣವನ್ನು ಹಾಕಿದರೆ ಒಳ್ಳೆಯದು. ಎಲೆ ಅಡಿಕೆ ತಿನ್ನುವಾಗ ಸುಣ್ಣ ಬೆರೆಸಿ ತಿಂದರೆ ದೇಹಕ್ಕೆ ಕ್ಯಾಲ್ಸಿಯಂ ದೊರೆಯುತ್ತದೆ. ಎರಡನೆಯದಾಗಿ ಎಳ್ಳು. 100 ಮಿಲಿಗ್ರಾಮ್ ಹಾಲಿನಲ್ಲಿ 125 mg calcium ಇದ್ದರೆ 100 ಗ್ರಾಮ್ಸ್ ಎಳ್ಳಿನಲ್ಲಿ 975 ಮಿಲಿಗ್ರಾಮ್ ಕ್ಯಾಲ್ಸಿಯಂ ಇರುತ್ತೆ, which is almost 8 times ಹಾಲಿಗಿಂತ ಜಾಸ್ತಿ ಕ್ಯಾಲ್ಸಿಯಂ ಇರುತ್ತದೆ. ಎಳ್ಳಿನಲ್ಲಿ ಕ್ಯಾಲ್ಸಿಯಂ ಅಷ್ಟೇ ಅಲ್ಲ, ಜಿಂಕ್, ಮೆಗ್ನೀಷಿಯಂ ಇದೆ. ಇದು ಬೋನ್ಸನ್ನು ಗಟ್ಟಿ ಮಾಡಿ ದೇಹಕ್ಕೆ ಹೆಚ್ಚು ಕ್ಯಾಲ್ಸಿಯಮನ್ನು ಕೊಡುತ್ತೆ. ಕೀಲು ನೋವು ಇರುವವರು ಎಳ್ಳನ್ನು ತಮ್ಮ ದಿನನಿತ್ಯದ ಆಹಾರದಲ್ಲಿ ಬಳಸುವುದು ಅತಿ ಮುಖ್ಯ. ಚಳಿಗಾಲದಲ್ಲಿ ಎಳ್ಳನ್ನು ಬೆಲ್ಲದ ಜೊತೆ ಮಿಕ್ಸ್ ಮಾಡಿ ತಿಂದರೆ ತುಂಬ ಒಳ್ಳೆಯದು. ಬೆಲ್ಲದಲ್ಲೂ ಕೂಡ ಸಾಕಷ್ಟು ಕ್ಯಾಲ್ಸಿಯಂ ಇರುತ್ತದೆ. ಬಟ್ ಬೇಸಿಗೆಯಲ್ಲಿ ಎಳ್ಳು ಬೆಲ್ಲವನ್ನು ಮಿತವಾಗಿ ಸೇವಿಸಬೇಕು. ಎಳ್ಳನ್ನು ಹುರಿದು ಒಂದು ಸ್ಪೂನ್ ಎಳ್ಳನ್ನು ಪಲ್ಯ, ಚಪಾತಿ ಹಿಟ್ಟು, ಸಾಲೆಡ್ಗೆ ಹಾಕಿ ತಿನ್ನಬಹುದು. ಎಳ್ಳು ಬೀಜದ ಎಣ್ಣೆಯನ್ನು ಕೂಡ ಅಡಿಗೆಗೆ ಬಳಸಬಹುದು. ಮೂರನೆಯದಾಗಿ ಮಳೆ ಹುರುಳಿಕಾಳು ಅಥವಾ ಹುರುಳಿಕಾಳು. ಎಲ್ಲ ಕಾಳುಗಳಿಗಿಂತ ಹುರುಳಿಕಾಳಿನಲ್ಲಿ ಅತಿ ಹೆಚ್ಚು ಕ್ಯಾಲ್ಸಿಯಂ ಇರುತ್ತದೆ. ಇದನ್ನು ಹಾರ್ಸ್ ಗ್ರಾಮ್ ಅಂತ ಕೂಡ ಕರೀತಾರೆ. 100 ಗ್ರಾಮ್ಸ್ ಹುರುಳಿಕಾಳಿನಲ್ಲಿ 300 ml calcium ಇರುತ್ತದೆ. ಬಹಳಷ್ಟು ಜನ ತಿಳ್ಕೊಂಡಿದ್ದಾರೆ ಅತಿ ಹೆಚ್ಚು ಕ್ಯಾಲ್ಸಿಯಂ ತಿನ್ನೋದ್ರಿಂದ ಸ್ಟೋನ್ಸ್ ಆಗುತ್ತೆ ಅಂತ. ಆದರೆ ಹುರುಳಿಕಾಳಿನಲ್ಲಿರುವ ಅಧಿಕವಾದ ಕ್ಯಾಲ್ಸಿಯಂ ಕಿಡ್ನಿ ಸ್ಟೋನನ್ನು ತೊಡೆದು ಹಾಕಲು ನೈಸರ್ಗಿಕ ಪರಿಹಾರವಾಗಿದೆ. ಹಾಗೂ ಇತರ ಧಾನ್ಯಗಳಲ್ಲಿಯೂ ಸಹ ಕ್ಯಾಲ್ಸಿಯಂ ಅಂಶ ಇರುತ್ತದೆ. ಹೆಚ್ಚಾಗಿ ಹುರುಳಿಕಾಳನ್ನು ಸೇವನೆ ಮಾಡುತ್ತಾ ಬೇರೆ ಎಲ್ಲ ಧಾನ್ಯಗಳನ್ನು ರೊಟೇಷನ್ ಮಾಡುತ್ತಾ ಸೇವಿಸಿದ್ರೆ ಕ್ಯಾಲ್ಸಿಯಂ ಕೊರತೆಯ ಬಗ್ಗೆ ಎಂದಿಗೂ ತಲೆ ಕೆಡಿಸ್ಕೋಬೇಕಾಗಿಲ್ಲ. ನಾಲ್ಕನೆಯದಾಗಿ ಬಾದಾಮಿ. ಬಾದಾಮಿ ಒಂದು ಆರೋಗ್ಯಕರವಾದ ಒಣ ಬೀಜ. ಇದರ ಸೇವನೆಯಿಂದ ನಮ್ಮ ಸಂಪೂರ್ಣ ಆರೋಗ್ಯ ಉತ್ತಮಗೊಳ್ಳುತ್ತದೆ. 30 ಗ್ರಾಂ ಬಾದಾಮಿಯಲ್ಲಿ 76 ಮಿಲಿಗ್ರಾಂ ಕ್ಯಾಲ್ಸಿಯಂ ಇರುತ್ತದೆ. ಅದರ ಜೊತೆಗೆ ಬಾದಾಮಿಯಲ್ಲಿ ವಿಟಮಿನ್ ಇ, ಮೆಗ್ನೀಷಿಯಂ, ನಾರಿನಂಶ ಮತ್ತು ಪ್ರೋಟೀನ್ ಸಹ ಇರುತ್ತದೆ. ಬಾದಾಮಿಯನ್ನು ಸೇವನೆ ಮಾಡಿದರೆ ಮೂಳೆಗಳ ಶಕ್ತಿ ಹೆಚ್ಚಾಗುತ್ತದೆ ಮತ್ತು ರೋಗ ನಿರೋಧಕ ಶಕ್ತಿ ಕೂಡ ಅಭಿವೃದ್ಧಿಯಾಗುತ್ತದೆ. ಜೀರ್ಣಾಂಗ ವ್ಯವಸ್ಥೆಗೆ ಇದು ಉತ್ತಮ ಎಂದು ಪರಿಗಣಿಸಲಾಗಿದೆ.
ಕೊನೆಯದಾಗಿ ಅತಿ ಮುಖ್ಯವಾದುದು ರಾಗಿ. 100 ಗ್ರಾಂ ಗೋಧಿಯಲ್ಲಿ 34 ಮಿಲಿಗ್ರಾಂ ಕ್ಯಾಲ್ಶಿಯಂ ಇದ್ದರೆ 100 ಗ್ರಾಂ ಅನ್ನದಲ್ಲಿ 10 ಮಿಲಿಗ್ರಾಂ ಕ್ಯಾಲ್ಶಿಯಂ ಇರುತ್ತದೆ. ಆದರೆ 100 ಗ್ರಾಂ ರಾಗಿಯಲ್ಲಿ 330 ಮಿಲಿಗ್ರಾಂ ಕ್ಯಾಲ್ಶಿಯಂ ಇರುತ್ತದೆ. ಇದರ ಅರ್ಥ ಗೋಧಿಗಿಂತ 10 ಪಟ್ಟು ಹಾಗೂ ಅನ್ನಕ್ಕಿಂತ 33 ಪಟ್ಟು ಹೆಚ್ಚಿನ ಕ್ಯಾಲ್ಶಿಯಮನ್ನು ರಾಗಿ ಹೊಂದಿದೆ. ಆದರೆ ಎಷ್ಟೋ ಜನ ಅಕ್ಕಿ ಅಥವಾ ಗೋಧಿಯನ್ನು ಹೆಚ್ಚಾಗಿ ಸೇವಿಸುತ್ತಾರೆ. ಆದ್ದರಿಂದ ಕ್ಯಾಲ್ಶಿಯಂ ಕೊರತೆಯು ಸಾಮಾನ್ಯವಾಗಿದೆ ಎಂಬುದರಲ್ಲಿ ಆಶ್ಚರ್ಯವಿಲ್ಲ. ರಾಗಿಯಲ್ಲಿ ಪೊಟ್ಯಾಷಿಯಂ ಕೂಡ ಹೆಚ್ಚಾಗಿರುವುದರಿಂದ BP ಕೂಡ ನಾರ್ಮಲ್ ಆಗಿರುತ್ತದೆ. ರಾಗಿಯಲ್ಲಿರುವ ಸಮೃದ್ಧವಾಗಿರುವ ಐರನ್ ಹಿಮೋಗ್ಲೋಬಿನ್ ಲೆವೆಲನ್ನು ಕೂಡ ಇನ್ಕ್ರೀಸ್ ಮಾಡುತ್ತದೆ. ರಾಗಿಯನ್ನು ಸೇವಿಸುವ ಹಲವಾರು ವಿಧಾನಗಳಿವೆ. ವಿವಿಧ ಶೈಲಿಯಲ್ಲಿ ರಾಗಿಯನ್ನು ಅಡಿಗೆ ಮಾಡಬಹುದು. ರಾಗಿ ಮುದ್ದೆ, ರಾಗಿ ದೋಸೆ, ರಾಗಿ ರೊಟ್ಟಿ, ರಾಗಿ ಅಂಬಲಿ ಹೀಗೆ ಹಲವಾರು ರೀತಿಯಲ್ಲಿ ರಾಗಿಯನ್ನು ಸೇವನೆ ಮಾಡಬಹುದು. ಈ ವಿಧಾನಗಳು ಆರೋಗ್ಯಕರ ಮತ್ತು ಪೋಷಕಾಂಶಗಳಿಂದ ಸಮೃದ್ಧಿಯಾಗಿವೆ. ಇತರ ಹಸಿರು ಸೊಪ್ಪುಗಳಾದ ಪಾಲಕ್, ಮೆಂತ್ಯೆ, ಕ್ಯಾಬೇಜಲ್ಲೂ ಕೂಡ ಸ್ವಲ್ಪ ಪ್ರಮಾಣದ ಕ್ಯಾಲ್ಶಿಯಂ ಇರುತ್ತದೆ. ಹಾಲು ಕ್ಯಾಲ್ಶಿಯಂನ ಪ್ರಾಥಮಿಕ ಮೂಲ ಅನ್ನೋದರಲ್ಲಿ ಎರಡನೇ ಮಾತಿಲ್ಲ. ಆದರೆ ಪರಿಶುದ್ಧವಾದ ಹಸುವಿನ ಹಾಲು ಪಡೆಯಲು ಸಾಧ್ಯವಾಗದಿದ್ದಾಗ ಅಥವಾ ಹಾಲು ನಿಮಗೆ ಸರಿ ಹೊಂದುವುದಿಲ್ಲ ಎಂದಾಗ ನೀವು ಸುಣ್ಣ, ಎಳ್ಳು, ಹುರುಳಿಕಾಳು, ಬಾದಾಮಿ, ರಾಗಿಯನ್ನು ನಿಮ್ಮ ರೆಗ್ಯುಲರ್ ಡಯಟಲ್ಲಿ ಯೂಸ್ ಮಾಡಿ. ಆಗ ನೀವು ಖಂಡಿತವಾಗಿಯೂ ಕ್ಯಾಲ್ಶಿಯಂ ಬಗ್ಗೆ ಚಿಂತಿಸಬೇಕಾಗಿಲ್ಲ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಇದರಿಂದ ನಿಮಗೆ ಏನಾದರೂ ಉಪಯೋಗ ಆಗುತ್ತೆ ಅಂತ ಅನಿಸಿದ್ರೆ ಪ್ಲೀಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.